ಸ್ನೇಹಿತರೆ, ಮಹಾಲಕ್ಷ್ಮಿ ನಿಮಗೆ ಕೊನೆಯ ಅವಕಾಶವನ್ನು ಕೊಡ್ತಾ ಇದ್ದಾಳೆ ಈ ಶ್ರಾವಣ ಮಾಸದ ಕೊನೆಯ ಶುಕ್ರವಾರ. ಈಗ ಕೊನೆಯ ಶುಕ್ರವಾರದ ಶುಭ ಮುಹೂರ್ತ, ಕಲಶ ಆಹ್ವಾನ ಆಗಿರ್ಬೋದು, ಜೊತೆಗೆ ಕಲಶ ಸ್ಥಾಪನೆಗೆ ಪೂಜಾ ಸಮಯ ಪೂರ್ಣ ವಿವರವಾಗಿ ಶುಭ ಮುಹೂರ್ತವನ್ನು ತಿಳಿಸ್ಕೊಡ್ತೀನಿ. ಅತ್ಯಂತ ಶುಭ ಯೋಗದಲ್ಲಿ ಬಂದಿರುವಂಥ ಕೊನೆಯ ಶುಕ್ರವಾರ ಪ್ರತಿಯೊಬ್ಬರೂ ಪೂಜೆಯನ್ನು ಮಾಡಿರಿ ಅಂತ ಹೇಳ್ತೀನಿ. ಯಾರು ಒಂದೂ ಶುಕ್ರವಾರ ಮಾಡಿಲ್ಲ ಅನ್ನೋರು ಕೂಡ ಈ ಕೊನೆಯ ಶುಕ್ರವಾರ ಆದರೂ ಮಾಡಿರಿ. ಅತ್ಯಂತ ಶುಭ ಯೋಗ ಅಂತಲೇ ಹೇಳ್ತೀನಿ. ಯಾಕಂದರೆ ಈ ಸಲ ನಮಗೆ ಪ್ರಾಪ್ತಿಯಾಗ್ತಾ ಇರೋದು ಪುನರ್ವಸು ಸಹಿತ ಪುಷ್ಯ ನಕ್ಷತ್ರ ಶುಕ್ರವಾರ ದಿವಸ. ನಿಮ್ಮ ಎಷ್ಟೋ ದಾರಿದ್ರ್ಯಗಳನ್ನ ಕಳೀಲಿಕ್ಕೆ ಬರುವಂಥ ಈ ಒಂದು ಶುಭಯೋಗ ಮತ್ತೇ ಸಿಗೋದಿಲ್ಲ ಅಂತಲೇ. ಅದಕ್ಕಾಗಿ ಯಾರು ಒಂದೂ ಶುಕ್ರವಾರ ನಾವು ಶ್ರಾವಣದಲ್ಲಿ ಮಹಾಲಕ್ಷ್ಮಿನ ಪೂಜೆ ಮಾಡಿಲ್ಲ ಅಂದರೆ ನಿಮ್ಮ ಎಲ್ಲ ಸಂಕಷ್ಟಗಳನ್ನ ದೂರ ಮಾಡುವಂಥ ಶುಭ ಶುಕ್ರವಾರ ಕೊನೆಯ ವಾರ ಖಂಡಿತವಾಗಿಯೂ ಪೂಜೆ ಮಾಡಿರಿ. ಶುಭ ಮುಹೂರ್ತವನ್ನು ತಿಳಿಸ್ಕೊಡ್ತೀನಿ. ಯಾವ ಸಮಯದಲ್ಲಿ ನಾನು ನಿಮಗೆ ಕಲಶ ಸ್ಥಾಪನೆಗೆ ಹೇಳ್ಕೊಡ್ತೀನೋ, ಯಾವ ಸಮಯದಲ್ಲಿ ಪೂಜೆಗೆ ಹೇಳ್ಕೊಡ್ತೀನೋ ಅದೇ ಸಮಯದಲ್ಲಿ ಮಾಡಿರಿ. ಶುಭ ಲಗ್ನಗಳನ್ನು ತಿಳಿಸ್ಕೊಡ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಅಷ್ಟೇ ಅಲ್ಲ, ಕೆಲವರು ಕಲಶ ಸ್ಥಾಪನೆ ಕುರಿತು ಬಹಳಷ್ಟು ಮಂದಿ ಪ್ರಶ್ನೆಯನ್ನು ಕೇಳಿರಿ, ಅದಕ್ಕೆಲ್ಲವನ್ನ ಉತ್ತರ ಕೊಡ್ತಾ ಹೋಗ್ತೇನೆ. ಮೊದಲು ಶುಭ ಮುಹೂರ್ತವನ್ನು ತಿಳಿಸ್ಕೊಟ್ಬಿಡ್ತೀನಿ, ನಂತರ ಉತ್ತರವನ್ನು ಕೊಡ್ತೇನೆ. ಶ್ರಾವಣ ಮಾಸದ ಕೊನೆಯ ಶುಕ್ರವಾರ 30ನೇ ತಾರೀಕು, ಆ ದಿನ ನಮಗೆ ದ್ವಾದಶಿ ತಿಥಿ ಪ್ರಾಪ್ತಿಯಾಗ್ಲಿಗತ್ತ. ಅಷ್ಟೇ ಅಲ್ಲ, ಪುನರ್ವಸು ನಕ್ಷತ್ರ, ನಂತರ ನಮಗೆ ಸಿಗ್ತಾ ಇರೋದು ಪುಷ್ಯ ನಕ್ಷತ್ರ. ಎರಡೂ ನಕ್ಷತ್ರಗಳನ್ನು ನಾವು ಅತ್ಯಂತ ಶುಭ ನಕ್ಷತ್ರಗಳು ಅಂತ ಹೇಳ್ತೇವೆ. ಅಷ್ಟೇ ಅಲ್ಲ, ಸೂರ್ಯ ಚಂದ್ರ ಇಬ್ಬರು ತಮ್ಮ ಸ್ವಗ್ರಹದಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಆ ದಿನ ಸೂರ್ಯ ಸಿಂಹರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದರೆ ಚಂದ್ರ ತನ್ನ ಸ್ವಂತ ಮನೆ ಆದಂಥ ಕರ್ಕ ರಾಶಿಗೆ ಪ್ರವೇಶ ಮಾಡ್ತಾನೆ. ಹೀಗಾಗಿ ಅತ್ಯಂತ ಶುಭ ಯೋಗ ಅಂತ ಹೇಳ್ತೀನಿ. ಆ ದಿನ ವಿಶೇಷವಾಗಿ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿ ನಿಮ್ಮ ಎಲ್ಲ ಸಂಕಷ್ಟಗಳು ದೂರಾಗ್ತದೆ. ಸರ್ವಾರ್ಥ ಸಿದ್ಧಿ ಯೋಗ ಅಂತ ಹೇಳ್ತೇವೆ. ಇಂಥ ಯೋಗದಲ್ಲಿ ವಿಶೇಷವಾದ ಚಂದ್ರಬಲ ಪ್ರಾಪ್ತಿಯಾಗ್ತದೆ ಕೆಲವು ರಾಶಿಗಳಿಗೆ. ಆ ರಾಶಿಗಳ ಹೆಸರನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಆ ರಾಶಿಯವರು ಆ ದಿನ ಏನೇ ಖರೀದಿ ಮಾಡಿದರೆ, ಯಾವುದೇ ಉದ್ಯೋಗವನ್ನು ಶುರು ಮಾಡಿದರೆ ಅಥವಾ ಮಹತ್ವದ ಕೆಲಸಗಳನ್ನು ಆ ದಿವಸ ಮಾಡಿದರೆ ಅವರಿಗೆ ಚಂದ್ರಬಲ ಪ್ರಾಪ್ತಿಯಾಗ್ಲಿಕತ್ತದ. ಆ ರಾಶಿಗಳ ಹೆಸರನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಮೇಷ, ಮಿಥುನ, ಸಿಂಹ, ಕನ್ಯಾ, ಧನು ಮತ್ತು ಮಕರ ರಾಶಿಯವರಿಗೆ ಅತ್ಯಂತ ಶುಭ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಆ ದಿನ ಏನಾದರೂ ಹೊಸ ಕೆಲಸಗಳು ಏನಾದರೂ ಖರೀದಿ ಮಾಡೋದಿದ್ರೆ ಖಂಡಿತವಾಗಿಯೂ ಆ ದಿನ ಮಾಡಿರಿ, ಒಳ್ಳೆಯದಾಗ್ತದೆ.
ಇನ್ನು ಕಲಶ ಸ್ಥಾಪನೆಗಾಗಿರ್ಬೋದು, ಮಹಾಲಕ್ಷ್ಮಿ ಆಹ್ವಾನ ಪೂಜೆಗಾಗಿರ್ಬೋದು, ಶುಭ ಸಮಯವನ್ನು ಶುಭ ಲಗ್ನಗಳನ್ನು ಕೊಡ್ತೀನಿ. ಆ ಸಮಯದಲ್ಲಿ ಮಾಡಿ ನಿಮ್ಮೆಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಕೆಲವರು ಮಹಾಲಕ್ಷ್ಮಿ ಅಂದರೆ ಗೌರಿಯನ್ನು ಕೂಡಿಸೋರು ಇರ್ತಿರಲ್ಲ, ಅವರು ಕೂಡ ಈ ಸಮಯವನ್ನು ಕೊಡ್ತೀನಿ. ಆ ಸಮಯದಲ್ಲಿ ಮಹಾಗೌರಿಯನ್ನು ಆಹ್ವಾನ ಮಾಡಿಕೊಂಡು ಗೌರಿ ಸ್ಥಾಪನೆಯನ್ನು ಮಾಡ್ಬೋದು. ಕೆಲವರು ನಾಲ್ಕನೇ ವಾರ ಗೌರಿ ಕೂಡಿಸ್ತಿರ್ತಿರಲ್ಲ, ಅವರಿಗೆ ಹೇಳಲಿಕತ್ತೀನಿ. ಇನ್ನು ಗೌರಿ ಕೂಡಿಸಿದವರು ಈ ಸಮಯವನ್ನು ಕೊಡ್ತೀನಲ್ಲ, ಆ ಸಮಯದಲ್ಲಿ ಗೌರಿ ಪೂಜೆಯನ್ನು ಮಾಡ್ಬೋದು. ಇನ್ನು ಆ ದಿನ ವಿಶೇಷವಾಗಿ ಸೂರ್ಯೋದಯ ನಮಗೆ 6:12 ಸೂರ್ಯೋದಯ ಆಗ್ಲಿಕತ್ತದ. ನಂತರ ಸೂರ್ಯಾಸ್ತ 6:43 ಸೂರ್ಯಾಸ್ತದ. ಇದನ್ನೆಲ್ಲ ಅಧ್ಯಯನ ಮಾಡಿದ ಮೇಲೆ ಈಗ ಶುಭ ಮುಹೂರ್ತಗಳನ್ನು ಹೇಳ್ತೀನಿ. ಮೊದಲೇ ಮುಹೂರ್ತ ಬ್ರಹ್ಮ ಮುಹೂರ್ತ, ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ವಿಶೇಷವಾಗಿ ಪೂಜೆ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೀವಿ. ಯಾರು ಉದ್ಯೋಗಕ್ಕೆ ಹೋಗ್ತೀರಿ, ನಮಗೆ ನಂತರ ಆಗೋದಿಲ್ಲ, ಅದಕ್ಕೆ ಬೆಳಿಗ್ಗೆ ಬೇಗ ಹೇಳ್ತೀವಿ ಅಂತನ್ನೋರು 4:38 5:28 ಬ್ರಾಹ್ಮಿ ಮುಹೂರ್ತ ಅತ್ಯಂತ ಶ್ರೇಷ್ಠ ಮುಹೂರ್ತ ಅಂತ ಹೇಳ್ತೀವಿ. ಬ್ರಾಹ್ಮಿ ಮುಹೂರ್ತದ ನಂತರ ಎರಡನೇ ಮುಹೂರ್ತ ಅತ್ಯಂತ ಶ್ರೇಷ್ಠವಾಗಿರುವಂಥ ಮುಹೂರ್ತ ಅದ ಇದು. 5 ಗಂಟೆ ಬೆಳಗ್ಗೆ 5:58 7:22 ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಸಿಂಹ ಲಗ್ನದಲ್ಲಿ, ಸಿಂಹ ಲಗ್ನಕ್ಕೆ ಅಧಿಪತಿ ಸೂರ್ಯ ಅಂತ ಹೇಳ್ತೇವೆ. ಅದಕ್ಕಾಗಿ ಇದು ವಿಶೇಷವಾದ ಆ ದಿನ ಮಹಾಲಕ್ಷ್ಮಿ ಆಹ್ವಾನ ಆಗಿರ್ಬೋದು, ಕಲಶ ಸ್ಥಾಪನೆಗಾಗಿರ್ಬೋದು, ಪೂಜೆಗಾಗಿರ್ಬೋದು, ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಅದಕ್ಕಾಗಿ ಸಿಂಹ ಲಗ್ನ ವಿಶೇಷತೆಯನ್ನು ಪಡೆದದ. ಇನ್ನು ಮೂರನೇ ಮುಹೂರ್ತವನ್ನು ಹೇಳ್ತೀನಿ. 7:48 9:20 ಕನ್ಯಾ ಲಗ್ನದಲ್ಲಿ ಪ್ರಾಪ್ತಿಯಾಗ್ಲಿಕತ್ತದ. ನಂತರ ನಾಲ್ಕನೇ ಮುಹೂರ್ತವನ್ನು ಹೇಳ್ತೀನಿ. 11:48 ಮಧ್ಯಾಹ್ನ 1:10 ಇದನ್ನು ನಾವು ಅಭಿಜಿತ್ ಮುಹೂರ್ತ ಕೂಡ ಹೇಳ್ತೇವೆ. ಜೊತೆಗೆ ಇದಕ್ಕೆ ವೃಶ್ಚಿಕ ಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ವೃಶ್ಚಿಕ ಲಗ್ನಕ್ಕೆ ಮಂಗಳ ಅಧಿಪತಿ ಅಂತ ಹೇಳ್ತೇವೆ. ಇನ್ನು ಕೆಲವರು ಬೆಳಗ್ಗೆ ಮಾಡಲಿಕ್ಕಾಗಲಿಲ್ಲ, ಸಾಯಂಕಾಲ ಕೂಡ ಮುಹೂರ್ತ ಕೊಡ್ರಿ ಅಂತ ಕೇಳ್ತೀರಿ. ಅವರಿಗೆ ಒಂದು ವಿಶೇಷವಾದ ಮುಹೂರ್ತವನ್ನು ಕೂಡ ಕೊಡ್ತಾ ಇದ್ದೀನಿ. ಸಾಯಂಕಾಲ ಸಮಯದಲ್ಲಿ ಮತ್ತೆ ನೀವು ಹೆಗಲ ಮೇಲೆ ಸ್ನಾನವನ್ನು ಮಾಡಿಕೊಂಡು ಬೆಳಗ್ಗೆಯಿಂದ ಸ್ವಲ್ಪ ಉಪವಾಸ ಅಂದರೆ ಹಾಲು ಹಣ್ಣು ಏನಾದರೂ ಮೊಸರು ಇಲ್ದದ್ದು ತಿನ್ನಬೇಕು. ನಂತರ ಸಾಯಂಕಾಲ ಸಮಯದಲ್ಲಿ 5:52 7:25 ವಿಶೇಷವಾಗಿ ಇದು ಕುಂಭಲಗ್ನ. ಕುಂಭಲಗ್ನದಲ್ಲಿ ಮಹಾಲಕ್ಷ್ಮಿಯನ್ನು ಆಹ್ವಾನ ಮಾಡಿಕೊಂಡು ಪೂಜೆ ಮಾಡೋದು ಸಾಯಂಕಾಲ ಗೋಧೂಳಿ ಮುಹೂರ್ತ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ಅತ್ಯಂತ ವಿಶೇಷವಾಗಿದೆ. ಈ ಸಲ ಬಹಳನೇ ಶುಭಯೋಗ ಪ್ರಾಪ್ತಿಯಾಗಲಿಕ್ಕತ್ತದ ಸಾಯಂಕಾಲ ಸಮಯದಲ್ಲಿ. ಅದಕ್ಕಾಗಿ ಕುಂಭಲಗ್ನದಲ್ಲಿ ಮಹಾಲಕ್ಷ್ಮಿ ಆಹ್ವಾನ.
ಪೂಜಾ ಮಾಡಲಿಕ್ಕೆ. ಇನ್ನು ಆ ದಿನ ವಿಶೇಷವಾದ ಒಂದು ಮಂಡಲ ಇರ್ತದ, ಪೂಜೆ ಇರ್ತದ, ಸಂಕಲ್ಪ ಇರ್ತದ. ಅದನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನಂತ. ಈಗ ಕೆಲವು ಮಂದಿ ಪ್ರಶ್ನೆಯನ್ನು ಕೇಳಿರಿ ಕಲಶದ ವಿಷಯವಾಗಿ. ನಾವು ಕಲಶವನ್ನು ಇಟ್ಟ ಕಲಶವನ್ನೇ ಇಡಬೇಕಾ ಅಂಥೇಳಿ. ಇಟ್ಟ ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡಲಿಕ್ಕೆ ಬರುವುದಿಲ್ಲ. ಯಾಕಂದರೆ ಒಂದು ಕಲಶವನ್ನು ನಾವು ವಿಸರ್ಜನೆ ಮಾಡಿದ ಮೇಲೆ ಮತ್ತೆ ಅದರಲ್ಲಿ ಆಹ್ವಾನ ಮಾಡ್ಕೊಳ್ಳೋದಿರ್ತದೆ. ಕಲಶದಲ್ಲಿ ಒಂದು ಸಲ ಆಹ್ವಾನ ಮಾಡಿಕೊಂಡು ಪೂಜೆ ಮಾಡಿದ ಮೇಲೆ ಅದನ್ನೇ ಕಲಶ ಇಟ್ಟು ಪೂಜೆಯನ್ನು ಮಾಡಲಿಕ್ಕೆ ಬರೋದಿಲ್ಲ. ಅದಕ್ಕಾಗಿ ನಾವು ಮತ್ತೆ ಈ ಶುಕ್ರವಾರಕ್ಕೆ ನೀವು ಗುರುವಾರ ಅಕ್ಷತೆಯನ್ನು ಹಾಕಿ ವಿಸರ್ಜನೆ ಮಾಡಿರಿ. ಯಾರು ವಿಸರ್ಜನೆ ಮಾಡಿಲ್ಲ ಅನ್ನೋರು ಗುರುವಾರ ಅಕ್ಷತೆಯನ್ನು ಹಾಕಿ ವಿಸರ್ಜನೆಯನ್ನು ಮಾಡಿರಿ. ಮತ್ತೆ ಶುಕ್ರವಾರ ಅವತ್ತೇ ಗುರುವಾರ ದಿವಸ ಆ ತಂಬಿಗೆಯನ್ನು ತಾಮ್ರದ್ದಾಗಿರ್ಬೋದು ಬೆಳ್ಳಿದಾಗಿರ್ಬೋದು ಸ್ವಚ್ಛವಾಗಿ ತೊಳೆದು ಇಟ್ಕೊಂಡ್ಬಿಡ್ರಿ. ಅಂದರೆ ಮಾರನೇ ದಿವಸ ಶುಕ್ರವಾರ ಅದರಲ್ಲಿ ಆಗಲ್ಲ ಮಹಾಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೊಳ್ದಿರ್ತದೆ. ಇನ್ನು ಕಲಶ ಇಲ್ಲದಂಥ ಪದ್ಧತಿ ಯಾರ ಮನೆಯೊಳಗದ, ಕೆಲವ್ರು ಏನು ಮಾಡ್ತೀರಿ ಅಂದ್ರೆ ನೀರಿಟ್ಟು ಅದ್ರಾಗೆ ವಿಳೆದೆಲೆ ಇಟ್ಟು ಅಲ್ಲೇ ಹಂಗೆ ಪೂಜೆ ಮಾಡ್ಕೋತ ಹೋಗ್ತೀರಿ, ಕಾಯಿ ಇಡೋದಿಲ್ಲ ಅಂತ ಹೇಳ್ತೀರಿ. ಆದರೆ ಅರ್ಧ ಕಲಶವನ್ನು ಇಡೋಕ್ಕಿಂತ ಕಾಯಿ ಇಟ್ಟು ಕಲಶ ಪೂರ್ಣ ಮಾಡಿ ಪೂಜೆ ಮಾಡೋದು ಬಹಳನೇ ಒಳ್ಳೆಯದು ಅಂತ ಹೇಳ್ತೇನೆ. ಇನ್ನು ಕೆಲವ್ರು ಪ್ರಶ್ನೆ ಕೇಳ್ತೀರಿ, ನಾವು ಏನು ನಮ್ಮ ಒಂದು ಕುಲದೇವರ ಕಲಶ ಇಟ್ಟಿರ್ತೇವಲ್ಲ ಅದಕ್ಕೆ ಪೂಜೆಯನ್ನು ಮಾಡಬಹುದಾ ಅಂಥೇಳಿ. ದಯವಿಟ್ಟು ಒಂದು ವಿಷಯ ನೆನ್ಪಿಟ್ಕೊಳ್ರಿ, ಒಂದು ಕಲಶದಲ್ಲಿ ನಾವು ಒಂದು ದೇವರನ್ನು ಆಹ್ವಾನ ಮಾಡ್ಕೊಂಡ್ಮೇಲೆ ಅದನ್ನು ಇನ್ನೊಂದು ದೇವರನ್ನು ಆಹ್ವಾನ ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ. ಅದಕ್ಕಾಗಿ ಒಂದು ಕಲಶವನ್ನು ಇಟ್ಟು ಪೂಜೆ ಮಾಡಿದ ಮೇಲೆ ಆ ಕಲಶ ವಿಸರ್ಜನೆ ಆಗುವವರೆಗೂ ಆ ದೇವರು ಅದರಲ್ಲಿ ಇರ್ತಾರೆ. ಅದಕ್ಕಾಗಿ ತಪ್ಪುಗಳು ಆಗಬಾರ್ದು. ಕಲಶನ ಸರಿಯಾದ ರೀತಿಯಲ್ಲಿ ಪೂಜೆ ಮಾಡಿದ ಮೇಲೆ ಸರಿಯಾದ ರೀತಿಯಲ್ಲಿ ಪೂಜಾ ವಿಸರ್ಜನೆ ಮಾಡುವುದು ಕೂಡ ಅಷ್ಟೇ ಮುಖ್ಯವಾದದ್ದು ಅಂಥೇಳಿ. ಅದಕ್ಕಾಗಿ ಕಲಶ ವಿಸರ್ಜನೆಯನ್ನು ಮಾಡಿ ನಂತರ ಅದನ್ನು ತೊಳೆದು ನೀವು ಮಹಾಲಕ್ಷ್ಮಿಗೆ ಇಡ್ಬೋದು. ಆದರೆ ಹಾಗೆ ಕಲಶ ಏನಿಟ್ಟಲ್ಲ ಹಾಗೆ ಇಟ್ಟು ಪೂಜಾ ಮಾಡ್ತೀನಿ ಅಂದರೆ ಅದು ತಪ್ಪಾಗ್ತದೆ. ಯಾಕಂದ್ರೆ ದೇವತಾ ಕಾರ್ಯಗಳಲ್ಲಿ ತಪ್ಪುಗಳು ಆಗಬಾರ್ದು. ಅವು ನಮ್ಮ ಒಂದು ಎಷ್ಟು ನಮಗೆ ತೊಂದರೆಗಳಾಗ್ಲಿಕ್ಕೆ ಶುರು ಆಗ್ತವಂದರೆ ನಂತರ ನಾವು ಎಷ್ಟೇ ಪರಿಪರಿಯಾಗಿ ಸರಿ ಮಾಡ್ಕೊಳ್ಳಿಕ್ಕೆ ಹೋದರೂ ಅವು ಸರಿ ಆಗೋದಿಲ್ಲ. ಅದಕ್ಕಾಗಿ ಆ ರೀತಿ ತೊಂದರೆಗಳು ಆಗದೇ ಇರೋ ಹಾಗೆ ನಾವು ನಡ್ಕೊಳ್ಬೇಕು. ಇನ್ನು ಮುಟ್ಟಾದವರು ನಾಲ್ಕನೇ ದಿವಸದವರು ಪ್ರತಿ ಸಲ ಹೇಳಿರ್ತೇನೆ ನಾನು, ಮೂರನೇ ದಿವಸ ಇರ್ತದೆ ನಾಲ್ಕನೇ ಮತ್ತು ಮಾಡ್ಬೋದಾ ಅಂಥೇಳಿ. ದಯವಿಟ್ಟು ಮುಟ್ಟಾದವ್ರು ನನ್ನ ಪ್ರಶ್ನೆಯನ್ನು ಕೇಳಬೇಡ್ರಿ. ಮುಟ್ಟಾದವರು ಪೂಜೆ ಮಾಡಲಿಕ್ಕೆ ಬರುವುದಿಲ್ಲ. ಮತ್ತೆ ಮತ್ತೆ ಮುಟ್ಟಾಗೇನಿ ಮುಟ್ಟಾಗೇನಿ ಅಂತ ದಯವಿಟ್ಟು ನನಗೆ ಪ್ರಶ್ನೆಯನ್ನು ಕಳಿಸ್ಲಿಕ್ಕೆ ಹೋಗಬೇಡ್ರಿ. ಮುಟ್ಟಾದವರು ಪೂಜೆಯನ್ನು ಮಾಡಲಿಕ್ಕೆ ಬರೋದಿಲ್ಲ. ಐದನೇ ದಿವಸ ಇದ್ದರೆ, ರಕ್ತಸ್ರಾವ ಆಗದೇ ಇದ್ದರೆ ಮಾತ್ರ ಐದನೇ ದಿವಸ ಪೂಜೆ ಮಾಡಲಿಕ್ಕೆ ಬರ್ತದೆ. ಇಲ್ಲದೇ ಇದ್ದರೆ ಐದನೇ ದಿವಸ ಇದ್ದರೂ ಕೂಡ ರಕ್ತಸ್ರಾವ ಆಗ್ತಾಯಿದ್ರೆ ಪೂಜೆ ಮಾಡಲಿಕ್ಕೆ ಬರುವುದಿಲ್ಲ. ಎಷ್ಟೇ ದಿವಸ ಆಗಲಿ, ನೀವು ಎರ್ಕೊಂಡು 10 ದಿವಸ ಆದರೂ ನಿಮಗೆ ಇನ್ನೂ ರಕ್ತಸ್ರಾವ ನಿಂತಿಲ್ಲ ಅಂದರೆ ದೇವತಾ ಕಾರ್ಯಗಳಿಗೆ ಬರುವುದಿಲ್ಲ, ಪಿತೃ ಕಾರ್ಯಗಳಿಗೂ ಕೂಡ ಬರುವುದಿಲ್ಲ. ಅದಕ್ಕಾಗಿ ದಯವಿಟ್ಟು ಪ್ರಶ್ನೆಯನ್ನು ಸ್ಪಷ್ಟವಾಗಿ ಉತ್ತರವನ್ನು ಕೊಟ್ಟೇನಿ, ಅದೇ ಪ್ರಶ್ನೆಯನ್ನು ಪದೇ ಪದೇ ಕೇಳಬೇಡ್ರಿ. ಹೊಸ ಕಳಶ ಇರಬೇಕಾ ಅಂತ ಪ್ರತಿ ಸಲ ಕೇಳ್ತೀರಿ. ಈ ಶುಕ್ರವಾರ ಮಾಡಿದ್ದ ಕಳಶ ಏನಿರ್ತದಲ್ಲ ಅದನ್ನು ಗುರುವಾರ ದಿವಸ ವಿಸರ್ಜನೆ ಮಾಡಿರಿ. ಅಕಸ್ಮಾತ್ ಮಾಡಿಲ್ಲ ಅಂತಂದರೆ ಶನಿವಾರ ದಿವಸ ಸಾಯಂಕಾಲ ಕಲಶ ವಿಸರ್ಜನೆ ಮಾಡಿರಿ ಅಂತ ಹೇಳ್ಕೊಟ್ಟೇನಿ. ಮತ್ತು ಕೆಲವರು ಮಾಡಿರುವುದಿಲ್ಲ, ಅಂಥವ್ರು ಮಾಡಿಲ್ಲ ಅನ್ನೋದಾದರೆ ಅಂಥವರು ನಾಳೆ ಗುರುವಾರ ದಿವಸ ವಿಸರ್ಜನೆಯನ್ನು ಮಾಡಿ ಮತ್ತೆ ಹೊಸ ಕಲಶ ಇರಬೇಕು. ವೀಳ್ಯದೆಲೆ ಕೂಡ ಹೊಸದಿಡಬೇಕು, ತೆಂಗಿನಕಾಯಿ ಹೊಸದಿಡಬೇಕು, ಎಲ್ಲವೂ. ಆಮೇಲೆ ಉಡಿ ತುಂಬುವ ಅಂದರೆ ಉಡಿಗೆ ಕೆಲವೊಂದು ವಸ್ತುಗಳನ್ನ ಹೇಳ್ತೀನಿ, ಅವನು ಕೂಡ ಎಲ್ಲವೂ ಹೊಸದಾಗಿಯೇ ಇರಬೇಕು. ದೇವರಿಗೆ ಒಂದು ಸಲ ಏರಿಸಿದ ಮೇಲೆ, ಒಂದು ಸಲ ಉಡಿ ತುಂಬಿದ ಮೇಲೆ ಮುಗೀತು, ಅದನ್ನು ಮತ್ತೆ ಉಪಯೋಗಿಸ್ಲಿಕ್ಕೆ ಬರುವುದಿಲ್ಲ. ಇನ್ನು ತಾಳಿ ಮತ್ತು ಕಾಲುಂಗರ ಪಿಲ್ಲೆಗಳು ತೊಳೆದು ಒರೆಸಿಟ್ಕೊಂಡ್ರೆ ಅವನ್ನೇ ಮತ್ತೆ ನಾವು ಹಾಕ್ಬೋದು. ಇನ್ನು ಕೆಲವರು ಅರಿಶಿನ ಬೇರನ್ನು ಕಟ್ಟಿರ್ತಿರಲ್ಲ ಕಲಶಕ್ಕೆ, ಅಂಥವರು ಆ ಒಂದು ಅರಿಶಿನ ಬೇರನ್ನು 4 ಶುಕ್ರವಾರ ಮುಗಿದ ಮೇಲೆ ಅದನ್ನು ಹರಿಯುವ ನೀರಿಗೆ ಬಿಡ್ಬೋದು. ಕಲಶದ ಕಾಯಿಯನ್ನು ಮನೆಯಲ್ಲಿ ಸಿಹಿ ಪದಾರ್ಥವನ್ನು ಮಾಡಿಕೊಂಡು ತಿನ್ನಬೇಕು. ಕೃಷ್ಣನಿಗೆ ನಾವು ಏನು ಮೊನ್ನೆ ಅರ್ಘ್ಯಕ್ಕೆ ತೆಂಗಿನಕಾಯಿ ಉಪಯೋಗಿಸಿದ್ರಲ್ಲ, ಅದನ್ನೂ ಕೂಡ ನೀವು ಅಡುಗೆಗೆ ಏನಾದರೂ ಸಿಹಿ ಮಾಡಿಕೊಂಡು ಅಥವಾ ಅಡುಗೆಗೆ ಬಳಸ್ಬೋದು. ಇದನ್ನು ನಾನು ಹೇಳಿದರೂ ಕೂಡ ನೀವು ಮತ್ತೂ ಪ್ರಶ್ನೆ ಕೇಳ್ತೀರಿ. ಇನ್ನು ದೇವರಿಗೆ ಇಟ್ಟಂಥ ತಾಂಬೂಲ ದಕ್ಷಿಣೆಯನ್ನು ನೀವು ದೇವಸ್ಥಾನಕ್ಕೆ ಹೋದಾಗ ದೇವಸ್ಥಾನದೊಳಗೆ ಹಾಕ್ಬಿಡಬೇಕು. ಸಂಕಲ್ಪಕ್ಕೆ ಇಟ್ಕೊಂಡದ್ದಾಗಿರ್ಬೋದು, ದೇವರಿಗೆ ಬಳಸಿದ್ದಾಗಿರ್ಬೋದು, ಈ ರೀತಿ. ಇನ್ನು ದೇವರ ಮುಂದೆ ಇಟ್ಟ ಕಾಯಿನ್ಗಳನ್ನು, ನಮ್ಮನೆ ಲಕ್ಷ್ಮೀ ಪೂಜೆಗೆ ಇಟ್ಟ ಕಾಯಿನ್ ಹೇಳಿದ್ದಲ್ಲ, ಅದನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಅದನ್ನು ದೇವರ ಮನೆಯಲ್ಲಿ, ಅಂದರೆ ನಿಮ್ಮ ಮನೆಯಲ್ಲಿ ಬಂಗಾರ ಆಭರಣ ಇಡುವಂತಹ ಸ್ಥಳದಲ್ಲಿ ಇಟ್ಕೊಂಡ್ರೆ ಒಳ್ಳೆಯದಾಗ್ತದೆ. ಮತ್ತೆ ಮುಂದಿನ ವರ್ಷ ಬಂದಾಗ ಅದನ್ನು ತೆಗೆದು ಇದನ್ನು ಇಡ್ಬೋದು. ಈ ರೀತಿಯಾಗಿ ಅದನ್ನು ದೇವತಾ ಕಾರ್ಯಗಳಿಗೆ, ದೇವರಿಗೆ ಏನಾದರೂ ಖರೀದಿ ಮಾಡೋದಿದ್ರೆ ಉಪಯೋಗಿಸ್ಬೋದು. ಈ ರೀತಿಯಾಗಿ ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಕೊಟ್ಟೇನಿ. ನಾನು ಎಷ್ಟೇ ಉತ್ತರ ಕೊಟ್ಟಿರ್ತೇನೆ, ಆದರೂ ಕೂಡ ನೀವು ಮತ್ತೂ ಪ್ರಶ್ನೆಯನ್ನು ಅದೇ ಅದೇ ವಿಷಯಕ್ಕೆ ಪ್ರಶ್ನೆಯನ್ನು ಕೇಳ್ತೀರಿ. ಒಂದು ಸಲ ಸರಿಯಾಗಿ ವಿಡಿಯೋವನ್ನು ಪೂರ್ಣ ನೋಡ್ರಿ, ದಯವಿಟ್ಟು ವಿಡಿಯೋವನ್ನು ಪೂರ್ಣ ನೋಡ್ರಿ. ನಂತರ ನಿಮಗೆ ಇನ್ನು ಹೇಳಿದ್ದನ್ನು ಬಿಟ್ಟು ಮತ್ತೇನಾದರೂ ಪ್ರಶ್ನೆ ಇದ್ದರೆ ಕೇಳ್ಬೋದು. ಯಾಕಂದರೆ ನನಗೂ ಸಮಯದ ಅಭಾವ ಇರ್ತದೆ, ಉತ್ತರ ಕೊಡಲಿಕ್ಕೆ ಆಗೋದಿಲ್ಲ. ಇನ್ನು ನಾಳೆ ವಿಶೇಷವಾದ ಮಂಡಲಾದ ಕಲಶ ಸ್ಥಾಪನೆ ವಿಶೇಷತೆ ಅದ ಪೂರ್ಣ ವಿವರವಾಗಿ ನಾಳೆ ವಿಡಿಯೋದಲ್ಲಿ ಮತ್ತೆ ತಿಳಿಸ್ಕೊಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.